Independence Day ದಿನ ಇಂಡಿಪೆಂಡೆನ್ಸ್ ಡೇ ರೈಡ್ ಹೋಗ್ತಾ ಇದ್ದೀರಿ. ಸೊ ಇಂಥವ್ರು ಇರೋದ್ರಿಂದಾನೇ ಒಂಚೂರು ಜಾಸ್ತಿ ಸ್ಟ್ರಿಕ್ಟ್ ಆಗಿರೋದು. ಹೊಂಟೋಗೋಣ, ಸುಮ್ಮನೆ ಇವ್ರ ಜೊತೆಲಿದ್ದೆ ನಾವು ರಿಸ್ಕಲ್ಲಿ ಇದ್ದಂಗೆ ಆಗುತ್ತೆ. ಈ ಗೌರ್ಮೆಂಟ್ ವೆಹಿಕಲ್ ಅಂತೂ ಎಷ್ಟು ರ್ಯಾಶಾಗಿ ಓಡಿಸ್ತಿದ್ದಾರೆ ಅಂತಂದರೆ. ಸೊ ಈಗ ಹಿಂದೆಗಡೆ ಇನ್ನೊಂದು ಗಾಡಿ ಇದೆ. ಸೊ ಈ ಗಾಡಿನ ಜಾಸ್ತಿ ನಾನು ನೋಡಿಲ್ಲ. ಸೊ ನಮ್ಮ ಹಿಂದೆ ಇರೋ ಗಾಡಿ ಯಾವುದು ಅಂತಂದರೆ ಮ್ಯಾಕ್ಸಿಮಮ್ ಎಷ್ಟು 20 ಮಿನಿಟ್ಸ್ ಆರ್ಡ್ರ್ ಬರೋದು. ಹೇಳ್ ತೇಜಸ್, ನೀನೇ ಮಾಡಿಬಿಡು ಹೋಗ್ಲಿ ವೀಡಿಯೋ. ಇನ್ಮೇಲೆ ತೇಜಸ್ಸೇ ಮಾಡ್ತಾನೆ ವೀಡಿಯೋ. ಮಾಡು ತೇಜಸ್, ಇಲ್ಲ ತೇಜಸ್ ಮಾಡು. ಸೊ ಇನ್ನು ಲ್ಯಾಮು ಮತ್ತು 2 ಚಿಲ್ಲಿ ಚೀಸ್ ಬರಬೇಕು. ಅದು ಬಂದಿದ್ದು ಆದ್ಮೇಲೆ ಸಿಗೋಣ. ಹೇಳು, ಹೈ ಸ್ಟಾರ್ಟ್ ಮಾಡೋ, ನೀನೇ ಹೇಳ್ಬಿಡು. ಹಾಂ ಹೇಳು.
ಏನಿಲ್ಲ.
ಏಯ್ ಇಲ್ಲ ಹೇಳು. ನೋ ಶರ್ಟ್. ಬಿಗ್ ಬೇ ಬಂದೇ ಬಿಡ್ತು. ಸೊ ಬಿಗ್ ಬೇ ಹತ್ರ ಇದ್ದೀರಿ, ನೋಡೋಣ. ನಮ್ಮ ಲಕ್ ಏನಾದರೂ ಚೆನ್ನಾಗಿದ್ರೆ ಸೂಪರ್ ಕಾರ್ಸ್ ಇನ್ನೂ ಇಲ್ಲೇ ಇರಬೇಕು. ಸೂಪರ್ ಕಾರ್ಸ್ ಇಲ್ಲ ಅಂದರೆ ಇವತ್ತು ಅನ್ಲಕ್ಕಿ ಅಂತಲೇ ಅನ್ಬೋದು. ಸೊ ಯಾವುದು ಸೂಪರ್ ಬೈಕ್ಸು ಇಲ್ಲ, ಎಲ್ಲ ನಾರ್ಮಲ್ ನಮ್ಮಂಥ ಇಂಟರ್ಸೆಪ್ಟರು ಮತ್ತು ನಾರ್ಮಲ್ ಗಾಡಿನೇ ಇದೆ.
ಚೂತ್ಯ ರೆಕಾರ್ಡ್ ಆದೈತಲ್ಲ.
ಕ್ಯಾಮ್ರಾನೇ ಆನ್ ಮಾಡಕ್ ಬಂದಿ ಗೊತ್ತೋ, ಕಾಣಿಸ್ತಾ ಇದೆಯಲ್ಲ ಮುಂದೆ.
ಹಾಯ್ ಹಾಯ್ ಅನ್ರೋ.
ಸೊ ನಮ್ಮ ಅದೃಷ್ಟಕ್ಕಂತೂ ಯಾವುದು ಸೂಪರ್ ಕಾರ್ ಸಿಕ್ಕಿಲ್ಲ. ಮಿನಿ ಕೂಪರ್ ಮತ್ತು BMW 3 series ಇದೆ. ಇದೇ ಲಕ್ಸುರಿ ಕಾರ್ ನಾವು ನೋಡೋಕ್ಕಾಗಿದ್ದು. ಸೊ ಬಿಗ್ ಬೇಗ್ ಬಂದಿದ್ದಾಯಿತು. ಸೊ ಈಗ ಲಿಯಾನ್ ಗ್ರಿಲ್ಲಲ್ಲಿ ಕುಂತಿದ್ದಾರೆ. ಸೊ ಆರ್ಡ್ರ್ ಇಳಿದಾಯಿತು. ಮ್ಯಾಕ್ಸಿಮಮ್ ಎಷ್ಟು 20 ಮಿನಿಟ್ಸ್ ಆರ್ಡ್ರ್ ಬರೋದು. ಹೇಳ್ ತೇಜಸ್, ನೀನೇ ಮಾಡಿಬಿಡು ಹೋಗ್ಲಿ ವೀಡಿಯೋ. ಇನ್ಮೇಲೆ ತೇಜಸ್ಸೇ ಮಾಡ್ತಾನೆ ವೀಡಿಯೋ. ಮಾಡು ತೇಜಸ್, ಇಲ್ಲ ತೇಜಸ್ ಮಾಡು. ಇಲ್ಲ.
10 to 20 minutes waiting time ಇದೆ. ಸೊ ಬಂದಿದ್ದಾದ್ಮೇಲೆ ಸಿಗೋಣ.
10 ನಿಮಿಷ
ಸೊ ಎರಡು ತಂದೂರಿ ಚಿಕನ್ನು ಮತ್ತು 12 ಪೀಸ್ ಚಿಕನ್ ಬಕೆಟ್ ತೊಗೊಂಡಿದ್ದಾರೆ. ಸೊ ಇನ್ನು ಲ್ಯಾಮು ಮತ್ತು ಎರಡು ಚಿಲ್ಲಿ ಚೀಸ್ ಬರಬೇಕು. ಸೊ ಅದು ಬಂದಿದ್ದಾದ್ಮೇಲೆ ಸಿಗೋಣ.
ಡಿಪ್ ಕೊಟ್ಟಿಲ್ಲ ಇನ್ನ.
ಹೇಳೋ, ಹೈ ಸ್ಟಾರ್ಟ್ ಮಾಡೋ, ನೀನೇ ಹೇಳ್ಬಿಡು. ಹಾಂ ಹೇಳು.
ಏನಿಲ್ಲ.
ಏಯ್ ಇಲ್ಲ ಹೇಳು,
ಏನಿಲ್ಲ ಬಿಡು.
ಇಲ್ಲ ಹೇಳ್ತಾ ಇದ್ದೆ. ಸೊ ಎರಡು ಚಿಲ್ಲಿ ಚೀಸ್ ಚಿಕನ್ ಬರ್ಗರು ಮತ್ತು ಒಂದು ಲ್ಯಾಮ್ ಬರ್ಗರ್ ಬಂದಿದೆ. ಸೊ ಅದಕ್ಕೆ ಡಿಪ್ಸು ಕೊಟ್ಟಿದ್ದಾರೆ. ಸೊ ಐಟಮ್ ಬರೋಷ್ಟರಲ್ಲಿ ಮನೋಜು ಮತ್ತು ಹರ್ಷದ್ ಹಾಗೆ ಹೋಯ್ತು. ಹತ್ತತ್ರ 1 ಅವರ್ ಕಾದಿದ್ದೀರಿ, ತುಂಬ ಲೇಟು, ಜಾಸ್ತಿ ಎಂಪ್ಲಾಯೀಸ್ ಇಲ್ಲ. ಸೊ ಮೇ ಬಿ
ಮೂರು ಜನ ಅವರಷ್ಟೇ.
ಹೇಳು ತೇಜಸ್, ಕಂಟಿನ್ಯೂ ಹೇಳ್ತೆ ದಾಸ್.
ಇಂಡಿಪೆಂಡೆನ್ಸ್ ಡೇ ಇದ್ದಾಗ ಎಂಪ್ಲಾಯ್ ಜಾಸ್ತಿ ಬರಲ್ಲ ಅಂತ ಹಾಲಿಡೇ ಕೊಡ್ತಾರಲ್ಲ, ಅದಕ್ಕೆ
ಫ್ರೀಡಮ್ ತಗೊಂಬಿಟ್ಟವ್ರೆ ಇವತ್ತು.
So lamb burger
Piece
Tej continue
chicken leg piece ತಿಂತಾ ಇದ್ದೀನಿ.
ಹೇಳ್ತೆ ದಾಸ್, ಬೇಗ ಬೇಗ ರಿವ್ಯೂ ಹೇಳಬೇಕು.
ಚೆನ್ನಾಗೈತೆ, ಜ್ಯೂಸಿ ಆಗೈತೆ,
ಏನಾಗೈತೆ ಹೇಳ್ತೆ ಜಾಸ್, ಅದೇನು ಚಿಕನ್ ಹೇಳೋದಕ್ಕೆ ಯಾಕೆ?
ಜ್ಯೂಸಿ ಆಗೈತೆ ಅಂದೆ.
ವೈಟ್ ಫೀಲ್ಡಲ್ಲಿ ಗ್ಲೆನ್ಸ್ ಬೇಕರ್ ಅಂತ ಇದೆ, ಅದ್ರ ಆಪೋಸಿಟಲ್ಲಿ ಒಂದು ಬರ್ಗರ್ ಶಾಪ್ ಇದೆ. ಹೆಸರು ಮರ್ತೋಗಿದ್ದೀನಿ, ಆದರೆ ಅಲ್ಲಿ ಲ್ಯಾಮ್ ಬರ್ಗರ್ ಟ್ರೈ ಮಾಡಿದೆ, ಚೆನ್ನಾಗಿತ್ತು. ಅದಕ್ಕೆ ಲಿಯೋನಲ್ಲಿ ತೊಗೊಂಡಿದ್ದೀನಿ. ಚಿಕನ್ ಆಲ್ರೆಡಿ ಟ್ರೈ ಮಾಡಿದ್ದೀನಿ, ಲ್ಯಾಮ್ ಹೆಂಗಿದೆ ಅಂತ ಗೊತ್ತಿಲ್ಲ. ಸೊ ಲಿಯೋನಲ್ಲಿ ಚಿಕನ್ ಬರ್ಗರು ಚೆನ್ನಾಗಿರುತ್ತೆ, ಲ್ಯಾಮು ಚೆನ್ನಾಗಿದೆ.
ಫ್ರೈಡ್ ಚಿಕನ್ ಇಷ್ಟು ದಪ್ಪ ಫಸ್ಟ್ ಟೈಮ್ ನೋಡ್ತಾರ.
ಫ್ರೈಡ್ ಚಿಕನ್ನು ಮತ್ತು ಇನ್ನು ಬೆವ್ರೇಜಸ್ ಇದೆ. ಬೆವ್ರೇಜಸ್ಸಲ್ಲಿ ನಾವು ಬೆರಿ ಬ್ಲ್ಯಾಶ್ ತೊಗೊಂಡಿದ್ದೀರಿ.
ಸರಿ
ಸೊ ಅದು ಜಾಸ್ತಿ ಸ್ವೀಟ್ ಇಲ್ಲ, ಚೆನ್ನಾಗಿದೆ.
Classic
so classic ಲೆಮನೇಡು ಇದೆ.
Classic lemonade
ಹಾಂ, ಕುಡಿದ್ಬಿಟ್ಟು ಹೇಳ್ಬಿಡು.
ಕುಡಿಯೋ.
chilli chicken fillet burger ಇದು ಸಖತ್ತಾಗೈತೆ. ಹೋಗಿ ಟ್ರೈ ಮಾಡಿ ಅಲ್ಲನ ನಿಮ್ಮ ಹತ್ರದಲ್ಲಿ. ಕ್ಲಾಸಿಕ್ ಲೆಮನೇಡ್ ಇದು ಎಲ್ಲ ಚೆನ್ನಾಗೈತೆ. ಲಿಯೋನ್ಸ್ ಅಲ್ಲಿ ಎಲ್ಲ ನಿಮ್ಮ ಹತ್ರ ಇದ್ರೆ ಹೋಗಿ ಟ್ರೈ ಮಾಡಿ.
ಸೊ ಲಿಯಾನ್ ಗ್ರಿಲ್ಲಲ್ಲಿ ತಿಂದಿದ್ದೆಲ್ಲ ಆಯಿತು. ಪಾನ್ ತಿಂದ್ಮೇಲೆ ಒಂಚೂರು ಜೀರ್ಣ ಆದಂಗೆ ಅನಿಸುತ್ತೆ. ಇವಾಗ ಬಿಗ್ ಬೇಯಿಂದ ಮನೆಗೆ ಹೋಗ್ತಾ ಇದ್ದೀರಿ. ಸೊ ಬಿಗ್ ಬೇ ಫೇಮಸ್ ಏನಕ್ಕೆ ಅಂತಂದರೆ, ಫಸ್ಟು ಸೂಪರ್ ಕಾರ್ಗಳೆಲ್ಲ ಬಂದು ಪಾಪ್ಯುಲರ್ ಆಯಿತು. ಸೊ ಆಮೇಲೆ ಹೈವೇಯಲ್ಲಿ ಪಿಟ್ ಸ್ಟಾಪ್ಗಿರಲಿ ಅಂತ ಅಂದ್ಬಿಟ್ಟು ಇದನ್ನು ಮಾಡಿದ್ದು. ಬರ್ತಾ ಬರ್ತಾ ಕ್ರೌಡ್ ಜಾಸ್ತಿ ಆಗಿರೋದ್ರಿಂದ ಸೂಪರ್ ಕಾರು ಮತ್ತು ಸೂಪರ್ ಬೈಕ್ಸು ಅವಾಯ್ಡ್ ಮಾಡ್ತಾರೆ ಬರೋದು. ಜಾಸ್ತಿ ಕ್ರೌಡೆಡ್ ಆದರೆ ನಾನ್ಸೆನ್ಸ್ ಕ್ರಿಯೇಟ್ ಆಗುತ್ತೆ ಅಂತ ಅವರೆಲ್ಲ ಬರ್ತಾ ಇಲ್ಲ. ಸೊ ಇವಾಗ ತಕ್ಷಣಕ್ಕೆ ನಾರ್ಮಲ್ ಬೈಕ್ಸ್ ಅಷ್ಟೇ ಇರೋದು. ನಾರ್ಮಲ್ ಅಂತಂದರೆ Aprilia RS 457, Continental Interceptor ಆ ಥರ ಗಾಡಿಗಳೇ ಬರ್ತಾ ಇರೋದು.
ಆ ಥರ ಎಲ್ಲ ಇವನಿಗೆ ನಾರ್ಮಲ್ ನೋಡಿ ಗೈಸ್.
ಅಲ್ಲಲ್ಲಲ್ಲಿ ಊಟದಲ್ಲಿ ಉಪ್ಪಿನಕಾಯಿ ಇದ್ದಂಗೆ KTM ಐತೆ.
ನಿಂದು.
ಸೊ ಇಲ್ಲಿ ಒಬ್ಬರು ಸಿಕ್ಕಿದ್ರು. ಸೊ ಆ ಅಂಕಲೇನೆ. ಸೊ ಅವ್ರದ್ದೇ ಇದು BMW S1000RR. So ಅವ್ರ ಹತ್ರ ಆಲ್ರೆಡಿ GSA ಮತ್ತು ಹಾರ್ಲಿ ಡೇವಿಡ್ಸನ್ ಟೂರಿಂಗ್ ಇದೆ ಅಂತ ಅಂತಾಯಿದ್ರು. ಸೊ ಇದು ಏನಕ್ಕೆ ತೊಗೊಂಡಿದ್ರು ಅಂತಂದರೆ ಗೋಲ್ಡ್ ವಿಂಗ್ ಏನೋ ವೈಟ್ ಕಲರ್ ಸಿಕ್ಕಿಲ್ಲ ಅಂತ BMW S1000RR ತೊಗೊಂಡಿದ್ದು, ಎಮ್ ಸ್ಪೋರ್ಟು. ಸೊ ವೀಲ್ಸ್ ಎಲ್ಲ ಕಾರ್ಬನ್ ಸಿಗುತ್ತೆ ನಿಮಗೆ. ಸೊ ಅವರು ಅಷ್ಟೇ ನಿನ್ನೆ ಡೆಲಿವರಿ ತೊಗೊಂಡಿದ್ದು, ಆಲ್ರೆಡಿ ರೈಡ್ ಬಂದಿದ್ದಾರೆ. ಸೊ ಮೇನೇನು ಹಾಕ್ಸಿದ್ದಾರೆ ಅಂತಂದರೆ ಫ್ರೇಮ್ ಸ್ಲೈಡರ್ಸು ಮತ್ತು ಹಿಂದೆ ಎಲ್ಲ ಪ್ರೊಟೆಕ್ಷನ್ಗೆ ಹಾಕ್ಸಿದ್ದಾರೆ. ಸೊ ಹಿಂದೆ ಸ್ಪೂಲ್ಸು ಮತ್ತು ಟ್ಯಾಂಕ್ ಪ್ಯಾಡು. ನೀಟಾಗಿ ಮಾತಾಡಿಸಿ ಹೆಂಗೆ ಏನು ಎತ್ತ ಅಂತ ಎಲ್ಲ ಹೇಳಿದ್ರು. ಅವ್ರ ಫ್ರೆಂಡು ಇದ್ದಾರೆ, ಅವರು ಗಾಡಿ ತರ್ತೀನಿ ಅಂತ ಹೋಗಿದ್ದಾರೆ. ಸೊ ಅದೇ ಅವ್ರ ಫ್ಯಾಮಿಲಿನೂ ಅದೇ ಅಂತಿದ್ರಂತೆ, ಈ ವಯಸ್ಸಿಗೆಲ್ಲ ಏನಕ್ಕೆ ಬೇಕು ಅದು ಇದು ಅಂತ. ಬೈಕಿಂಗ್ ಇನ್ನೂ ಆಸೆ ಇದೆ ಅಂತ ಈ ಗಾಡಿ ತೊಗೊಂಡಿರೋದು. ಸೊ ಅದೇನೆ ಒಂದ್ಸಲಿ ಬೈಕಿಂಗ್ ಬಂದಿದ್ದಾದ್ಮೇಲೆ ಬಿಡೋದಕ್ಕಾಗೋದಿಲ್ಲ. ಸೊ ಈ ಗಾಡಿ ಅಂತೂ ಒನ್ ಆಫ್ the dream ಅಂತಲೇ ಅನ್ಬೋದು. ಸೊ ಸೂಪರ್ ಸ್ಪೋರ್ಟ್ಸ್ಗೆ ಏನಾದರೂ ಹೋದರೆ ಬೆಸ್ಟ್ ಅಂತಲೇ ಅನ್ಬೋದು ಈ ಸೆಗ್ಮೆಂಟಲ್ಲಿ. ಒಬ್ರಿದ್ರು, ಸೊ ಅವರದ್ದು ಗಾಡಿ ನೋಡಿ ಅಂತಂದರು. ಸೊ ಇದು BMW ಅಲ್ಲಿ ಟೂರಿಂಗು, ನನಗೆ ಅಷ್ಟೊಂದು ಸ್ಪೆಸಿಫಿಕೇಶನ್ಸ್ ಗೊತ್ತಿಲ್ಲ. ಸೊ ಅವ್ರು ತೊಗೊಂಡಾಗ 38 ಲ್ಯಾಕ್ಸ್ ಇದ್ದಿದ್ದು ಈಗ 56 ಏನಾಗಿದೆ ಅಂತಿದ್ದಾರೆ. ಸೊ ಗಾಡಿ ತೋರಿಸ್ತೀನಿ ಬನ್ನಿ. ಸೊ ಮಾಡಲ್ ಬಂದು K1600 ಅಂತ. ಗಾಡಿ ನೋಡೋಕೆ ಯೂಸ್ ಆಗಿದೆ, ತೋರಿಸ್ತೀನಿ ನೋಡಿ. ಸೊ ಇನ್ಸ್ಟ್ರೂಮೆಂಟ್ ಕ್ಲಸ್ಟರೆಲ್ಲ ಈ ಥರ ಇದೆ. ಸೊ ನನ್ನ ಪ್ರಕಾರ ಕುಂತ್ಕೊಳೋದಕ್ಕಂತೂ ಕಂಫರ್ಟಬಲ್ ಆಗಿರುತ್ತೆ, ಹಿಂದೆ ಕುಂತ್ಕೊಳೋರ್ಗಂತೂ ಒಳ್ಳೆ ಮಜಾ ಅಂತಲೇ ಅನ್ಬೋದು. ಪ್ಯಾನಿಯರ್ಸ್ ಎಲ್ಲ ಕೊಟ್ಟಿದ್ದಾರೆ.
ಇದ್ರಲ್ಲಿ ರಿವರ್ಸ್ ಗೇರ್ ಐತಲ್ಲ.
ಸೊ ರಿವರ್ಸ್ ಗೇರ್ ಹಾಕ್ಕೊಂಡು ಹಿಂದೆ ಹೋಗ್ತಾ ಇರೋದು. ಈ ಗಾಡಿಯಲ್ಲಿ ರಿವರ್ಸ್ ಗೇರ್ ಇದೆ. ಸೊ ಮೇನ್ ಮೋಟಿವ್ ಏನಕ್ಕೆ ರಿವರ್ಸ್ ಕೊಟ್ಟಿರೋದು ಅಂತಂದರೆ ಇಂಥ ಹ್ಯೂಜ್ ಗಾಡಿನ ತೊಳ್ಳೋದಕ್ಕಾಗೋದಿಲ್ಲ. ಸೊ ಇವಾಗ ಬಿಗ್ ಬೇ ಬಿಡ್ತಾ ಇದ್ದೀರಿ. ಸೊ ನೀವು ನೋಡ್ದಂಗೆ ನಾನು ಎರಡು ಸ್ಪೆಷಲ್ ಗಾಡಿನ ತೋರಿಸಿದೆ. ಅದು ಯಾವ್ದ್ಯಾವುದು ಅಂತಂದರೆ BMW S1000RR ಮತ್ತು BMW K160. So ಅವರಿಬ್ರು ಹಳೆ ರೈಡರ್ಸೇನೆ. 1000 RR ಇಟ್ಟಿರೋರ ಹತ್ರ ಹಾರ್ಲಿ ಡೇವಿಡ್ಸನ್ನು GS ಮತ್ತು ಈಗ BMW S1000RR ಇದೆ. ಏನಕ್ಕೆ ತೊಗೊಂಡ್ರಿ ಅಂತಂದರೆ ಗೋಲ್ಡ್ ವಿಂಗ್ ಬುಕ್ ಮಾಡಿದ್ದೆ, ವೈಟ್ ಕಲರ್ ಕೊಟ್ಟರು. ಸೊ ನಾನು ಕೇಳಿದ್ದು ಬೇರೆ ಕಲರ್ ಅಂತ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿ S1000RR ತೊಗೊಂಡ್ರಂತೆ. ಸೊ ನಾನು ಕೇಳಿದೆ ಫ್ಯಾಮಿಲಿ ಕಡೆ ಎಲ್ಲ ಹೆಂಗಂದ್ರು ಏನಂದ್ರು ಅಂತಂದರೆ ಈ ವಯಸ್ಸಲ್ಲಿ ನಿಮಗೆಲ್ಲ ಏನಕ್ಕೆ ಬೇಕಿವು ಅಂತ ಕೇಳ್ತಾಯಿದ್ರು. ಸೊ ಅದೇನೆ ಬೈಕಿಂಗ್ ಮೇಲೆ ಒಂಚೂರು ರುಚಿ ಬಂದರೆ ಅಷ್ಟೇ ನಮ್ಮ ಗರಾಜ್ನ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ನೋಡ್ತೀರಿ. Age is just a number ಅಂತ ಅನ್ನೋದಕ್ಕೆ ಅವ್ರನ್ನ ನೋಡಿದ್ರೆ ಸಾಕು. ಸೊ ಇನ್ನೊಬ್ಬರು ಯಾರು BMW touring ಇಟ್ಕೊಂಡಿದ್ರಲ್ಲ, ಸೊ ಅವ್ರ ಹತ್ರನೂ ಅಷ್ಟೇ ಒಂದು ಹಾರ್ಲಿ ಡೇವಿಡ್ಸನ್ನು ಮತ್ತು ಈ ಗಾಡಿ ಮತ್ತು BMW scooter ಬರುತ್ತಲ್ಲ ಅದಿದೆ ಅಂತಂದರು. ಸೊ ಸ್ಕೂಟ್ರ್ ಹೆಂಗಿದೆ ಅಂತ ಕೇಳಿದಾಗ 100 ಟಾಪ್ ಸ್ಪೀಡ್ ಹೋಗ್ಬೋದು, 400 cc, ತುಂಬ ಚೆನ್ನಾಗಿದೆ, ಡೈಲಿ ಕಮ್ಯೂಟ್ಗೆಲ್ಲ ಚೆನ್ನಾಗಿದೆ ಅಂದರು. ಸೊ ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಸೊ ಈಗ ಟೈಮು ಹತ್ತತ್ರ 10:45 ಆಗ್ತಾ ಬಂತು. ಸೊ ನಾವು ಮನೆಗೆ 12, 12:30ಗೆಲ್ಲ ಇರಬೇಕಾಯಿತು. ಸೊ ನನ್ನ ಪ್ರಕಾರ ಒಂದು 30-40 ಮಿನಿಟ್ಸ್ ಲೇಟ್ ಆಗ್ಬೋದು ಇಲ್ಲೆಲ್ಲ ಒಂದು ಸ್ವಲ್ಪ ಹೊತ್ತು ಇದ್ದಿದ್ದಕ್ಕೆ. ಆದ್ರೂ ಅವ್ರನ್ನ ಮಾತಾಡ್ಸಿದ್ದಕ್ಕೆ ಮತ್ತು ಆ ಗಾಡಿಗಳು ಸ್ಟಾರ್ಟಪ್ ಕೇಳ್ತಾ ಇದ್ರೇ ನನಗೆ ಫುಲ್ ಖುಷಿ ಆಗ್ತಾಯಿತ್ತು. ಸೊ ಇವತ್ತು one of the funnest and most memorable day ಅಂತಲೇ ಅನ್ಬೋದು. ಅವ್ರು ಮಾತಾಡ್ಸಿದ ರೀತಿ ಆಗಿರ್ಬೋದು, ಅವರು ಎಕ್ಸ್ಪ್ಲೇನ್ ಮಾಡಿದ್ದಾಗಿರ್ಬೋದು, ಇಲ್ಲ ಕೇಳಿದ ಕ್ವಶನ್ಗೆಲ್ಲ ರಿಪ್ಲೈ ಕೊಟ್ಟರು. ಸೊ ಏನೋ ಬೇಜಾರು ಮಾಡ್ಕೊಂಡಿರ ಹೇಳಿದ್ರು. ಸೊ ಅವ್ರೇನಾದರೂ ಈ ವಿಡಿಯೋ ನೋಡ್ತಿದ್ರೆ thank you both for being friendly ಅಂತ ಹೇಳ್ತೀನಿ. ಡೇ ಬೈ ಡೇ ನನಗೆ ಬೈಕಿಂಗ್ ಕಮ್ಯುನಿಟಿ ಬಗ್ಗೆ ಒಳ್ಳೆ ಪಾಸಿಟಿವ್ ನೋಟೇ ಬರ್ತಾಯಿದೆ. ಮತ್ತು ಹಳೆ ರೈಡರ್ಸ್ ಹತ್ರ ಕಲಿಬೇಕು ನಾವು, ಇಂಪಾರ್ಟೆನ್ಸ್ ಆಫ್ ಗೇರ್ನೆಲ್ಲ ತಿಳ್ಕೊಬೇಕು. ಸೊ ಕೃಪಾಲಮ್ಮ ಅವ್ರ ಥರ ಮಾಡಿ ವಿಡಿಯೋ ಎಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು ಯಾವ ಯಾವ ಹೋಟೆಲ್ಸ್ ಹತ್ರ ಇರುತ್ತೆ, ಯಾವ್ದು ಚೆನ್ನಾಗಿದೆ ಅಂತ ಮಾಡಿ ಅಂತಿದ್ರು. ಸೊ ನಾನು ಬೇಸಿಕ್ಲಿ ಅದೇ ಥರ ಮಾಡ್ತಿರೋದು. ಎಲ್ಲಿ ಇವಾಗ ಬಿಗ್ ಬ್ಯಾಗ್ ಬಂದಾಗ ಏನೇನು ಊಟ ತಿನ್ನೋದಕ್ಕೆಲ್ಲ ಇದೆ ಮತ್ತು ಯಾವ್ದು ಚೆನ್ನಾಗಿದೆ ಅಂತೆಲ್ಲ ತೋರಿಸ್ತೀನಿ ಅಂತ ಅಂದಾಗ ಅದೇ ಕೃಪಾಲಮ್ಮ ಅವರು ಹಂಗೆ ಮಾಡೋದು. So is my best friend ಅಂತ ಅಂತಾಯಿದ್ರು. ಅಂತ ಅಂಡರ್ ಪಾಸ್ ಸಿಕ್ಕಿದ್ಮೇಲೆ ರೆವ್ ಮಾಡಲೇಬೇಕು, ಜಾಸ್ತಿ ಮಾಡೋಕ್ಕೋಗಿಲ್ಲ. ಅಲ್ಲಿ ಸ್ವಲ್ಪ ವಯಸ್ಸಾಗಿರೋ ಅಜ್ಜಂದಿರೆಲ್ಲ ಕುಂತಿದ್ರು, ಸುಮ್ಮನೆ ಬೈಕೊಂತಾರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಬ್ಲಿಪ್ ಮಾಡಿದೆ. ಓ ಶಟ್.
ಇವಾಗ ಫಾಸ್ಟಾಗಿ ಬಂದರು ಇವರು.
ಹ್ಞೂ,
ಅಲ್ಲಿಂದ ಬಂದಿದ್ದು ಇವರು.
ಹೌದಾ?
ಇವಾಗ ಜಸ್ಟ್ ಇಲ್ಲಿಂದ ಇಲ್ಲಿಗೆ ಫಾಸ್ಟಾಗಿ ಬಂದಿದ್ದು.
ಇಲ್ಲ ಅಲ್ಲೈತೆ. ಹ್ಞೂ.
ಇರಿ ಇರಿ ಇರಿ, ಹಿಂಗೆ ಹಿಂಗೆ ಎತ್ಕೊಳ್ಳೋಣ. ಇರೋಣ, ಮುಂದೆ ಈ ಕಡೆ ಎಳೆದು ಬಿಡ್ತೀನಿ. ಎಳೆ ಎಳೆ ಎತ್ತು. ಇರಿ, ಬಿಡು ಬಿಡು ಅಣ್ಣ. ಇದು ಹ್ಯಾಂಡ್ಲ್ ಇಟ್ಕೊಳ್ಳಿ ಯಾರಾದರೂ. ಇಲ್ಲ ಇಲ್ಲ, ಸ್ಟ್ಯಾಂಡಿಗೆ ಬಿಡ್ರಿ, ಒಂದೇ ನಿಮಿಷ ಸ್ಟ್ಯಾಂಡಿಗೆ ಬಿಡ್ರಿ. ಸೆಂಟ್ರ್ ಹಾಕಿ ಹೇಳೋಣ ಈ ಕಡೆಗೆ. ಹಾಂ, ಬಿಡೋಣ ಅಷ್ಟೇ. ಕ್ಲಚ್ ಹಿಡ್ಕೊಳ್ಳೋಣ, ಕ್ಲಚ್ ಹಿಡ್ಕೊ. ನಿಮ್ಮದೇನಣ್ಣ ಗಾಡಿ? ಯಾವ್ದಾದ್ರು ಗಾಡಿನ ಟೋ ಮಾಡಿಸೋದಕ್ಕೆ ಕರ್ಕೊಳ್ಳಿ, ಅದ್ರಲ್ಲಿ ಹಾಕ್ಕೊಡಿ ಅಷ್ಟೇ. ಅದು ಮುಂದೆ ಸಸ್ಪೆನ್ಷನ್ ಹೋಗಿದೆ.
ಹೋಗಿ ಇನ್ಸೂರೆನ್ಸ್ ಕ್ಲೈಮ್ ಮಾಡಲಿ ಆರಾಮ.
ಸೊ ಏನು ಆಕ್ಸಿಡೆಂಟ್ ಅಂತ ಏನೂ ಗೊತ್ತಿಲ್ಲ. ಸೊ ಹೆಲ್ಪ್ ಮಾಡೋಣ ಅಂತ ಬಂದಿದ್ರಿ. ಸೊ ಹೆಲ್ಮೆಟ್ ಇರೋದಕ್ಕೆ ಬಚಾವಾಗಿದ್ದಾರೆ.
ಅದನ್ನೇ ಓಡಿಸ್ತಾವ ಆಗಲ್ಲ.
ಆಗಲ್ಲ, ಸಸ್ಪೆನ್ಷನ್ ಹೋಗ್ಬಿಟ್ಟೈತೆ, ಆಗಲ್ಲ. ಅದಕ್ಕೆ ಟಾಟಾ ಏಸಿ ಆದರೂ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೇಕು ಅಂತ. ಸೊ ಆಕ್ಸಿಡೆಂಟು ಹೆಡ್ ಆನ್ ಇರ್ಬೋದು. ಸೊ ಆ ಕಡೆ ಈ ಕಡೆ ಎರಡು ಕಡೆನೂ ಬಂದು ಗುದ್ದಿರೋದು ಇಲ್ಲ ಡಿವೈಡ್ರಿಗೆ ಬಿದ್ದಿರೋದು ಗೊತ್ತಿಲ್ಲ. ಸೊ ನಾನು ಜಾಸ್ತಿ ಏನು ಅಸ್ಯೂಮ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಬಿದ್ದಿರೋರಿಗೆ ಒಂಚೂರು ಕಣ್ಣತ್ರ ಓಪನ್ ಆಗಿದೆ. ಹೇಳ್ತಾ ಇದ್ದಾನೆ, ನನಗೆ ಭಯ ಆಗ್ತಿದೆ. ಇವಾಗ ಮನೆಗೆ ಹೋದ್ಮೇಲೆ ನಾವು ಅಪ್ಪ ಅಮ್ಮಗೆ ಹೇಳಿದ್ರೆ ಇನ್ನು ಗಾಡಿ ಮುಟ್ಟಕ್ಕೆ ಬಿಡಲ್ಲ. ಸೊ ಅದಕ್ಕೆ ನಾನು ಏನಕ್ಕೆ ಬೆಳಗ್ಗೆಯಿಂದ ಗೇರ್ ಹಾಕೊಳ್ಳಿ ಗೇರ್ ಹಾಕೊಳ್ಳಿ ಅಂತ ಅನ್ನೋದು ಅಂದರೆ ಇದಕ್ಕೇನೆ. ಕೈ ಹತ್ರ ಎಲ್ಲ ಒಂಚೂರು ಸ್ಕಿನ್ನೆಲ್ಲ ಹೋಗಿತ್ತು, ಮಖ ಹೆಲ್ಮೆಟ್ ಇರೋದಕ್ಕೆ ಬಚಾವಾಗಿತ್ತು. ಆದರೂ ಕಣ್ಣತ್ರ ಒಂಚೂರು ಸ್ಕಿನ್ ಟೇರ್ ಆಗಿ ಬ್ಲೀಡ್ ಆಗ್ತಾಯಿತ್ತು. ಸೊ ಅವರು ಫುಲ್ ಭಯ ಬಿದ್ದೋಗಿದ್ರು, ಏನು ಆಕ್ಸಿಡೆಂಟ್ ಆಗಿದೆಯಾ, ಇನ್ನು ಪೊಲೀಸವ್ರು ಬಂದರೆ ಏನಾಗುತ್ತೆ, ಏನೇನಾಗುತ್ತೋ ಅಂತ ಅಂದ್ಬಿಟ್ಟು ಅವರು ಫುಲ್ ಭಯ ಪಟ್ಕೊಂಡು ಫಸ್ಟ್ ಹೋಗೋಣ ಫಸ್ಟ್ ಹೋಗೋಣ ಅಂತಾಯಿದ್ರು. ಸೊ ಎಲ್ಲರೂ ಇದ್ಕೊಂಡು ಏನಾಗಲ್ಲ ಆರಾಮಾಗಿರ್ರಿ, ಸೊ ಏನಾಗಲ್ಲ ಏನು ಹೆದ್ರ್ಕೊಂಬೇಡಿ ಅಂತ ಅಂದ್ಬಿಟ್ಟು ಲೋಕಲ್ ಅವರೆಲ್ಲ ಸಪೋರ್ಟ್ ಮಾಡಿದ್ರು. ಸೊ ಬೇರೆ ಕಡೆ ಆಗಿದ್ರೆ ಲೋಕಲ್ ಅವ್ರು ಹಾಕ್ಕೊಂಡು ಚೆನ್ನಾಗಿ ಏನಾದರೂ ಅದು ಇದು ಅಂತ ಅಂದ್ಬಿಟ್ಟು ಚೆನ್ನಾಗಿ ಬೈದ್ಬಿಡೋರು. ಆದರೆ ಇಲ್ಲೊಂಚೂರು ಇಲ್ಲ ಏನಾಗಲ್ಲ ಅಂತ ನೀರು ಕುಡಿಸಿ ಮಾತಾಡ್ಬಿಟ್ಟು ಕಳಿಸಿದ್ರು. ಸೊ ನಾವೇನಾಗುತ್ತೋ ಅಷ್ಟಾದಷ್ಟು ಹೆಲ್ಪ್ ಮಾಡಿದ್ದೀರಿ, ಸುಧಾರಿಸ್ಕೊಂಡ್ರು. ಅದೇ ಗಾಡಿನ ಟಾಟಾ ಏಸಿಯಲ್ಲಿ ಹಾಕಬೇಕು.
ಸೊ ಬಿದ್ದಿರೋದ್ರಿಂದ ಟ್ಯಾಂಕ್ ಒಂಚೂರು ಈ ಕಡೆ ಸೈಡ್ ಡೆಂಟ್ ಬಂದಿದೆ, ಮತ್ತು ಸಸ್ಪೆನ್ಷನ್ ಹೋಗಿದೆ. ಸೊ ಆದ್ದರಿಂದ ಅದು ಗಾಡಿ ಎತ್ತಕ್ಕಾಗಲ್ಲ ಸಸ್ಪೆನ್ಷನಿಂದ. ಫುಲ್ಲು ಟೈರ್ ಹೋಗಿ ಕಚ್ಕೊಂಡಿತ್ತು ರೇಡಿಯೇಟ್ರಿಗೆ. ಅದೇ ಒಂಚೂರು ಸ್ಪೀಡ್ನ ಲಿಮಿಟ್ ಮಾಡ್ಕೊಂಡು ನೀವು ಗೇರ್ಸ್ ಹಾಕ್ಕೊಳ್ಳಿ. ಅದೊಂದು ಬಿಟ್ಟು ಇನ್ನು ನಾನೇನು ಹೇಳೋಕ್ಕಾಗೋದಿಲ್ಲ. ಸೊ ನಿಮ್ಮ ಸೇಫ್ಟಿಯಲ್ಲಿ ನೀವು ಇದ್ರೇ ನಿಮಗೆ ಒಳ್ಳೆಯದು. ನಾನು ತೇಜಸ್ ಅಂತೂ ಫುಲ್ ಸ್ಪೀಡ್ ಲಿಮಿಟ್ಗಿನ್ನ ಕಡಿಮೆ ಹೋಗ್ತಾಯಿದ್ದೀರಿ, 80ಯಲ್ಲಿದ್ದೀರಿ. ಹಿಂಗೆಲ್ಲ ಆಗಿದ್ದೇನಾದರೂ ನೋಡಿಬಿಟ್ರೆ ನಮ್ಮ ಕೈಯಲ್ಲಂತೂ ಆಗೋದಿಲ್ಲ. ಅದಕ್ಕೆ ಬೈದಲ್ಲೇ ಆರಾಮಾಗಿ ರೈಡ್ನ ಮುಗಿಸೋಣ. ಸೊ ಇನ್ನೇನು ಇನ್ನೊಂದು ಸ್ವಲ್ಪ ದೂರ ಹೋಗಿ ವೀಡಿಯೋನ ಎಂಡ್ ಮಾಡೋಣ, ಶಿರೀಶು ಮತ್ತು ಮನೋಜ್ ಅವ್ರು ಸಿಕ್ಕಿದಾದ್ಮೇಲೆ ಅಂತ ಅಂದ್ಬಿಟ್ಟು ಬರ್ತಾಯಿದ್ರೆ ಹಂಗೆ ಇದಾಯಿತು. ಸೊ ಏನು ಮಾಡೋಕ್ಕಾಗೋದಿಲ್ಲ, ಆಕ್ಸಿಡೆಂಟ್ ಏನಾದರೂ ಆಗಬೇಕು ಅಂತಂದರೆ ಅವತ್ತಿನ ದಿನ ಹಾಗೇ ಆಗುತ್ತೆ. ಸೊ ನಾವು ಒಂಚೂರು ಹುಷಾರಾಗಿದ್ದರೆ ನಮಗೊಂಚೂರು ರಿಸ್ಕು ಕಡಿಮೆ ಇರುತ್ತೆ. ಸೊ ಶಿರೀಶು, ಮನೋಜು ಮತ್ತು ಹರ್ಷ ಇಲ್ಲಿ ಸಿಕ್ಕಿದ್ದಾರೆ. ಇಲ್ಲಿ ಮುಂದೆ ಎಲ್ಲಾದರೂ ವಾಟರ್ ಬ್ರೇಕ್ ಹಾಕಬೇಕು, ನನ್ನ ಕೈಯಲ್ಲಿ ಅಷ್ಟೊಂದು ಮಾತಾಡೋಕ್ಕಾಗ್ತಾಯಿಲ್ಲ, ಆಮೇಲೆ ಸಿಗೋಣ. ಸೊ ಈ ಸ್ಪಾಟ್ ಏನಾದರೂ ನಿಮಗೆ ಫೆಮಿಲಿಯರ್ ಅನ್ಸಿದ್ರೆ ಟ್ರಿಪಲ್ ರಶ್ ಅವ್ರ ವಿಡಿಯೋಲ್ಲಿ ನೋಡಿರ್ತೀರ. ಹಿಂದೆಗಡೆ ಒಂಚೂರು ಪ್ಯಾಚ್ ಇತ್ತು, ನಾನೇ ಒಂಚೂರು ಸ್ಲಿಪ್ ಆಗೋದೆ. ಸೊ ನನಗೂ ಅಷ್ಟೇ ಅಲ್ಲಿ ಆ ರೋಡ್ ನೋಡಿದ್ಮೇಲೆ ಗೊತ್ತಾಯಿತು, ಅಲ್ಲೊಬ್ಬರು ಕವಾಸಕಿ Z1000 ಅವರು ಆಕ್ಸಿಡೆಂಟ್ ಆಗಿತ್ತು. ಸೊ ಈ ರೋಡ್ಗಳಲ್ಲೆಲ್ಲ ಹುಷಾರಾಗಿರ್ರಿ, ಈ ಪ್ಯಾಚಸ್ ಇರೋದ್ರಿಂದ ಇನ್ನೂ ಹುಷಾರಾಗಿರಬೇಕು. ಮತ್ತು ಈ ವೈಟ್ ಪೇಂಟ್ ಏನಿದೆಯಲ್ಲ ಇದ್ರನ್ನಂತೂ ನಂಬಕ್ಕೆ ಹೋಗಬೇಡಿ, ಫುಲ್ ಸ್ಲಿಪ್ ಆಗುತ್ತೆ. ನೀವು ಸ್ಪೀಡಲ್ಲಿದ್ರಂತೂ ವಾಬಲ್ ಹಂಗಿಂಗ್ ಆಗೋದಿಲ್ಲ. ರೋಡ್ ಒಂಚೂರು ಪ್ಯಾಚಸ್ ಅದು ಇದು ಇರೋದ್ರಿಂದ ಈ ಥರ ಎಲ್ಲ ಆಗುತ್ತೆ, ಹುಷಾರಂತಾನೆ ಹೇಳ್ತೀನಿ. ಏನಾದರೂ ಆದ್ರೂ ನೋಡಿ ಒಂದು ಸ್ವಲ್ಪ ಹೊತ್ತು ಮಾತಾಡಿಸಿ, ಅವ್ರು ಹೆಂಗಿದ್ದಾರೆ ಏನು ಎತ್ತ ಅಂತ ಕೇಳ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ. ಸುಮ್ಮನೆ ಬೈದಲ್ಲಿ ನೀವು ಹೋಗ್ಬಿಟ್ರೆ ಅವ್ರ ಸ್ಥಿತಿ ಏನಾಗ್ಬೋದು. ಅಕಸ್ಮಾತ್ ಏನಾದರೂ ಅವರು ಲೈಫ್ ಆರ್ ಡೆತ್ ಅಂತ ಮೂಮೆಂಟಲ್ಲಿ ಇದ್ದಾಗ ನೀವು ಹೆಲ್ಪ್ ಮಾಡಲೇಬೇಕು. ಸೊ ಈಗೆಲ್ಲ ಪೊಲೀಸ್ ರೂಲ್ಸ್ ಎಲ್ಲ ಅಷ್ಟೊಂದು ಸ್ಟ್ರಿಕ್ಟ್ ಆಗಿಲ್ಲ. ಸೊ ನೀವೇನಾದರೂ ಆಕ್ಸಿಡೆಂಟ್ ಸ್ಪಾಟಲ್ಲಿ ಇದ್ರೂ ನಿಮ್ಮನ್ನೇನು ಕ್ವಶನಿಂಗ್ ಮಾಡೋದಕ್ಕೇನು ಕರ್ಕೊಂಡೋಗೋದಿಲ್ಲ. ಸೊ ಏನು ಹೆದರ್ದಿರ, ನೀವು ಒಂಚೂರು ಹೆಲ್ಪ್ ಮಾಡಿ ಅಂತಲೇ ಅಂತೀನಿ. ಸೊ ಅದಕ್ಕೇ ಒಂದು ಸ್ವಲ್ಪ ಹೊತ್ತು ಹೆಲ್ಪ್ ಮಾಡಿ ಹಂಗೆ ಬೇಗ ಬಿಟ್ಬಿಟ್ರಿ ಅಲ್ಲಿ. Safety is the first priority. ನಾವು ರೈಡ್ ಮಾಡೋದಕ್ಕಿಂತ ಮುಂಚೆ ಸೇಫ್ಟಿ ನೋಡ್ಕೊಂಡು ನಾವು ಕಂಟಿನ್ಯೂ ಮಾಡಬೇಕು. ಸೊ ಇಲ್ಲೊಂದು ವಾಟರ್ ಬ್ರೇಕ್ ತೊಗೊಂಡ್ರಿ, ಆ ಬಿಸಿಯಲ್ಲಂತೂ ಆಗ್ತಾಯಿಲ್ಲ, ನೀರು ಕುಡ್ಕೊಂಡು ಹೋಗೋಣ ಅಂತ ಇಲ್ಲಿ ನಿಲ್ಲಿಸ್ರಿ. ಒಂದು ಸ್ವಲ್ಪ ಹೊತ್ತು ನಾವು ಒಂಚೂರು ಸುಧಾರಿಸ್ಕೊಂಡು ರೈಡ್ನ ಕಂಟಿನ್ಯೂ ಮಾಡ್ತೀರಿ. ಇವಾಗ ನಾನ್ ಸ್ಟಾಪ್ ಹೊಡಿಬೇಕು ಮನೆಗೆ. 11:40 ಆಗಿದೆ. 11 ಗಂಟೆಗೆಲ್ಲ ನಾವು ಮನೇಲಿ ಇರ್ಬೇಕಾಯ್ತು, 11:30 11 ಗಂಟೆ ಹಂಗೆ. ಈ ಆಕ್ಸಿಡೆಂಟು ಅದು ಇದು ಆಗಿರೋದ್ರಿಂದ ಅಲ್ಲೊಂದು ಸ್ವಲ್ಪ ಲೇಟ್ ಆಗೋಯ್ತು. ಈ ಕಡೆ ಸೈಡ್ ಬಂದರೆ ಎಲ್ಲ ಬೆಟ್ಟ ಗುಟ್ಟಗಳೆಲ್ಲ ಕಾಣಿಸುತ್ತೆ, ಒಳ್ಳೆ ವ್ಯೂ ಅಂತಲೇ ಅನ್ಬೋದು.
ಸೊ ಇಂಥ ಒಳ್ಳೆ ದಿನ ಒಳ್ಳೆ ಹ್ಯಾಪಿ ಎಂಡಿಂಗಲ್ಲೇ ಮುಗ್ಸೋಣ ಅಂತ ಇದ್ದಿದ್ದು. ಸೊ ಆಕ್ಸಿಡೆಂಟ್ ನೋಡಿದಾದ್ಮೇಲೆ ಒಂಚೂರು ಭಯ ಮತ್ತು ಬೇಜಾರಾಯಿತು. ಸೊ ಅವರು ಏನೋ ಒಂದು ಕನಸು ಮತ್ತು ಆಸೆಯಿಂದ ಗಾಡಿನ ತೊಗೊತಾರೆ. ಸೊ ಹಂಗಾದರೆ ಅವ್ರಿಗೂ ಬೇಜಾರೇನೆ ಮತ್ತು ನಮಗೆ ನೋಡೋರ್ಗು ಬೇಜಾರೇನೆ, ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿಂದ ಹರ್ಷ ಲೆಫ್ಟ್ ಎತ್ಕೊಂಡಿದ್ದಾನೆ, ನಾವು ರೈಟ್ ಎತ್ಕೊಂಡಿದ್ದೀರಿ. ಸೊ ಇಲ್ಲಿಂದ ಗ್ರೂಪ್ ಇವಾಗ ಚಿಕ್ಕದಾಗ್ತಾ ಬರ್ತಾ ಇರುತ್ತೆ. ಸೊ ಕೊನೇಲಿ ನಾನು ಉಳ್ಕೊತೀನಿ. So next stop Hosakote. So ಹೊಸಕೋಟೆಯಲ್ಲಿ ಶಿರೀಶು ಮನೋಜು, ಅದಾದಮೇಲೆ ಸೀಗಳ್ಳಿ ಹತ್ರ ತೇಜಸ್ ಹೋಗ್ತಾನೆ. ಸೊ ಆಮೇಲೆ ಡೈರೆಕ್ಟ್ ನಾನು ಮನೆಗೆ. ಸೊ ಅಲ್ಲಿಗೆ ರೈಡ್ ಮುಗಿಯೋದು. ಸೊ ದೇವನಹಳ್ಳಿ ಬಿಟ್ಟಿದ್ದೀರಿ ಈಗ. ಇವಾಗ ಹೊಸಕೋಟೆಗೆ ಬಂದಿದ್ದೀರಿ. ಸೊ ಇಲ್ಲಿಂದ ಶಿರೀಶು ಮತ್ತು ಮನೋಜ್ ಅವ್ರ ಮನೆಗೆ ಹೋಗ್ತಾರೆ. ತೇಜಸ್ಸು ಸ್ವಲ್ಪ ಜಾಸ್ತಿ ದಿನ ಆದಮೇಲೆ ರೈಡ್ ಮಾಡ್ತಿರೋದ್ರಿಂದ ಅವ್ನಿಗೊಂಚೂರು ಕಾಲು ಹಿಡ್ಕೊಂಡಿತ್ತು. ಸೊ ಅದಕ್ಕೊಂದು ಸ್ವಲ್ಪ ಸ್ಟಾಪ್ ಹಾಕಿದರೆ ಅಷ್ಟೊತ್ತಿಗೆ ಶಿರೀಶು ಮನೋಜು ಮುಂದೆ ಹೋಗಿದ್ರು. ಸೊ ಅವ್ರು ಹಂಗೆ ಅವ್ರ ಮನೆಗೆ ಹೋಗಿದ್ದಾರೆ. ಸೊ ಬೇಕ್ರಿ ನಮ್ಮ ಸ್ಪಾಟ್ ಹತ್ರ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಕೊತೀರಿ. ಸೊ ಒಂದೇ ಸ್ಟ್ರೆಚ್ಚಲ್ಲಿ ಬಂದಿರೋದ್ರಿಂದ ಎಲ್ಲ ನೋವ್ತಾ ಇದೆ ಕೆಳಗಡೆ. ಸೊ ಒಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ನೀರು ಕುಡ್ಕೊಂಡು ಹೋಗೋಣ. ಈ ಬಿಸಿಲಲ್ಲಂತೂ ತಾನೇ ಇಲ್ಲ, ನೀರು ಬೇಕು ಬೇಕು ಅಂತ ಅನ್ನಿಸ್ತಾನೆ ಇದೆ. ಬೇಕ್ರಿ ಹತ್ರ ಒಂದು ಸ್ಟಾಪ್ ಹಾಕ್ಕೊಂಡು ಡೈರೆಕ್ಟ್ ಹಂಗೆ ಹೋಗೋಣ. ಸೊ ಇವಾಗ ಟೋಲ್ ದಾಟ್ತಾ ಇದ್ದೀರಿ. ಬೆಳಗ್ಗೆ ಅಂತೂ ಫ್ಲ್ಯಾಗ್ ಮಾರೋರು ತುಂಬ ಜಾಸ್ತಿ ಜನ ಇದ್ದರು. ಏನು ರೋಡ್ ಸೆಂಟ್ರಿಗೇನೆ ಹತ್ತತ್ರ ಬಂದ್ಬಿಟ್ಟು ತಗೊಳ್ಳಿ ತಗೊಳ್ಳಿ ಅಂತಿದ್ರು. ಎಷ್ಟೋ ಕಡೆ ತುಂಬ ಮೇನ್ ರೋಡ್ ಕಡೆನೇ ಇದ್ದರು, ಅದೊಂಚೂರು ಡೇಂಜರು. ಸೊ ಅವರು ಆ ಫ್ಲ್ಯಾಗನ್ನು ಮಾರೋದಕ್ಕೋಸ್ಕರ ಅವ್ರ ಲೈಫ್ನ ರಿಸ್ಕಲ್ಲಿ ಇಟ್ಕೊಂಡು ಫುಲ್ ಇಲ್ಲಿ ಮೇನ್ ರೋಡ್ ಹತ್ರ ಎಲ್ಲ ಇದ್ದರು ಬೆಳಗ್ಗೆ ಹೊತ್ತು. ಸೊ ಬೇಕ್ರಿ ಬಂತು, ಇಲ್ಲೊಂದು ಸ್ವಲ್ಪ ಹೊತ್ತು ವಾಟರ್ ಬ್ರೇಕ್ ಹಾಕ್ಕೊಂಡು ಹೋಗೋಣ. ಸೊ ಒಂದು ವಾಟರ್ ಬ್ರೇಕ್ ಆಯಿತು, ಸ್ವಲ್ಪ ರೆಸ್ಟ್ ತೊಗೊಂಡ್ರೆ. ಗಾಡಿ ಫುಲ್ ಹೀಟಾಗಿರೋದಕ್ಕೆ ರೆವ್ ಮಾಡಿದಾಗೆಲ್ಲ ಒಳ್ಳೊಳ್ಳೆ ಪಾಪ್ಸ್ ಬರ್ತಾಯಿತ್ತು. ಸೊ ಅದಕ್ಕೆ ಅದೊಂದು ವೀಡಿಯೋ ಇಟ್ಕೊಂಡಿದ್ದೀನಿ, ಅತ್ತೆ ಫೋನಲ್ಲಿದೆ. ಒಂದು ವಾಟರ್ ಬ್ರೇಕ್ ಹಾಕೊಂಡಿದ್ದೀರ ಮೂವ್ ಮಾಡೋಕ್ಕೆ ಆಗೋದಿಲ್ಲ, ತುಂಬ ದಾವ್ರ. ಹತ್ತತ್ರ ವಾಟರ್ ಬ್ರೇಕಿಗೆ ನಾವು 4 ಸಲ ಆದರೂ ನಿಲ್ಸಿರ್ತೀರಿ. ಸೊ ಆ ವಿಡಿಯೋನು ಕಳಿಸ್ಕೊಂಡಿದ್ದಾಯಿತು, ಆ ವಿಡಿಯೋನ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈಗ ತೇಜಸ್ ಅವ್ರ ಅಪಾರ್ಟ್ಮೆಂಟ್ ಬಂತು. ಸೊ ತೇಜಸ್ ಹೋಗ್ತಾನೆ ಈಗ. ಸೊ ನಾವು ನಮ್ಮ ಮನೆ ಹತ್ರ ಬಂದಿದ್ದಾಯಿತು.
ಸೊ ಹಿಂಗಿದೆ ಟ್ರಾಫಿಕ್ ಈಗ. ಅದು ಬೇರೆ ಹಬ್ಬ ಇರೋದ್ರಿಂದ ಒಂಚೂರು ಜಾಸ್ತಿನೇ ಇದೆ. ಸೊ ಇನ್ನೊಂದು ಏನು ಟಿಪ್ ಕೊಡ್ತೀನಿ ಅಂತಂದರೆ, ಗಾಡಿ ಏನಾದರೂ ಒಂಚೂರಾದರೂ ಗಲೀಜಾಗಿದ್ದರೆ ನೀವು ರೈಡ್ ಹೋಗಿ ಬಂದಿದ್ದಾದಮೇಲೆ ಒಂದು ಸಲ ಕ್ಲೀನಾಗಿ ಒಂದು ಬಟ್ಟೆಲಿ ಉಜ್ಜಿಬಿಟ್ಟು ಟಾರ್ಪಲ್ ಹಾಕ್ಬಿಡಿ. ಸೊ ನೆಕ್ಸ್ಟ್ ರೈಡಿಗೆ ಫ್ರೆಶ್ ಆಗಿರುತ್ತೆ. ಸೊ ನೀವು ಚೂರು ಚೂರು ಗಲೀಜನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹೋದರೆ ಆರಾಮಾಗಿರುತ್ತೆ. ಸೊ ಒಂದೇ ಸಲ ಜಾಸ್ತಿ ಗಲೀಜು ತೊಳೆಯೋದಕ್ಕೂ ಒಂದೇ ಸಲ ಕಡಿಮೆ ಗಲೀಜಿರೋದನ್ನು ತೊಳೆದ್ರೆ ನಿಮ್ಗೆ ಆರಾಮಾಗಿ ಎಲ್ಲಾದರೂ ಎತ್ಕೊಂಡು ಹೋಗ್ಬೇಕಂದ್ರೆ ಎತ್ಕೊಂಡು ಹೋಗ್ಬೋದು. ಫುಲ್ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಬಂದು ನೀಟಾಗಿ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಅಕಸ್ಮಾತ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon on the next one.